ಫೇಮಸ್ ಆಗಿರುವ ರಾಮ್ ಲಡ್ಡು ರೆಸಿಪಿ ತುಂಬ ಈಸಿ, ಒಮ್ಮೆ ಟ್ರೈ. 2ರಿಂದ 4 ತಾಸು ನೆನೆದಿರುವಂತಹ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹಾಗೂ ಹೆಸರುಬೇಳೆ ನೆನಿಬೇಕು. ಒಂದು 4 ತಾಸು ನೆನ್ಸಕ್ಕೆ ಹಾಕಿದರೆ ನೀಟಾಗಿ ಒಂದು 2-3 ಸಲ ತೊಳೆದು ನೆನೆದಿರುವಂಥ ಕಡಲೆಬೇಳೆ, ಹೆಸರುಬೇಳೆ ಹಾಗೂ ಉದ್ದಿನಬೇಳೆ ಮೂರು 4 ತಾಸು ನೆನೆಸಿರಬೇಕು. ದೆಹಲಿಯ ಸ್ಪೆಷಲ್ ಇದು ರಾಮ್ ಲಡ್ಡು ಮಾಡೋದು. ಆ ಕಡೆ ಫೇಮಸ್ ಇದು ರಾಮ್ ಲಡ್ಡು. ನಮ್ಮ ಕಡೆ ಹಿಂಗೆ ಸ್ಪೆಷಲ್ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಂಗಳೂರು ಸ್ಪೆಷಲ್ ಅಂತ, ಆ ರೀತಿ ದೆಹಲಿಯ ವಿಶೇಷವಾಗಿದ್ದು ರಾಮ್ ಲಡ್ಡು ಅಂಥೇಳಿ. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು, ನೀರು ಹಾಕೋದೇನು ಬೇಡ, ಹಾಗೆ ರುಬ್ಕೋಬೇಕು. ಅಷ್ಟು ಅಳ್ಳುಪ್ಪು ಹಾಕಿದರೆ ಅಡುಗೆ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಅಳ್ಳುಪ್ಪೇ ಜಾಸ್ತಿ ಬಳಸೋದು. ನೀರು ಹಾಕೋದೇ ಬೇಡ ಇದಕ್ಕೆ, ಹಾಗೆ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಕೋಬೇಕು ಇದನ್ನು, ನೀರು ಹಾಕೋದೇ ಬೇಡ, ಆ ಥರ ರುಬ್ಕೋಬೇಕು. ಇವಾಗ ರೆಡಿ ಇದೆ ಹಿಟ್ಟು. ಇದಕ್ಕೆ ಸೋಡಾ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ರುಬ್ಬಿರುವ ಹಿಟ್ಟು ಮತ್ತು ಈರುಳ್ಳಿ ಸೊಪ್ಪು, ಈರುಳ್ಳಿ, ನಂತರ ಹಸಿಕಾಯಿ, ಖಾರ ನೋಡ್ಕೊಂಡು ಹಾಕ್ಕೋಬೇಕು. ನಂತರ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೋಡಾ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ರೌಂಡ್ ಶೇಪ್ ಒಳಗೆ ಹಾಕ್ಕೋಬೇಕು. ಮಂಗಳೂರು ಬಜ್ಜಿ ಅಂತ ಹೇಳ್ತಾರಲ್ಲ, ಆ ಶೇಪ್ ಒಳಗೆ ಹಾಕ್ಕೊಳ್ರಿ. ಗೋಲಿ ಬಜ್ಜಿ ಅಥವಾ ಮಂಗಳೂರು ಬೋಂಡ ಆ ಶೇಪ್ ಒಳಗೆ ರೌಂಡ್ ರೌಂಡ್ ಬರಬೇಕಿದು. ನೆಕ್ಸ್ಟ್ ರೌಂಡ್ ಶೇಪ್ ಒಳಗೆ ಬರಬೇಕು. ಇದು ದೆಹಲಿನಲ್ಲಿ ಫೇಮಸ್ ರಾಮ್ ಲಡ್ಡು ಅಂತ ಇದರ ಹೆಸರು. ಒಂದೊಂದು ಕಡೆ ಒಂದೊಂದು ಸ್ಪೆಷಲ್ ಆಗಿ ಇರುತ್ತಲ್ಲ ಊಟ, ಅದೇ ರೀತಿ ಸ್ಪೆಷಲ್ ಆಗಿದೆ ರಾಮ್ ಲಡ್ಡು, ದೆಹಲಿಯ ಲಡ್ಡು. ಬೇಯ್ತಾ ಇದೆ, ಎರಡು ಸೈಡ್ ಚೆನ್ನಾಗಿ ನೀಟಾಗಿ ಬೆನ್ಸಿ. ಫೇಮಸ್ ರಾಮ್ ಲಡ್ಡು. ಹೆಸರುಬೇಳೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ 4 ಗಂಟೆ ನೆನೆಸಕ್ಕೆ ಹಾಕಿ ನಂತರ ರುಬ್ಬಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ಇದು ದೆಹಲಿಯಲ್ಲಿ ಫೇಮಸ್ ಆಗಿರೋ ರಾಮ್ ಲಡ್ಡು. ಒಮ್ಮೆ ಟ್ರೈ ಮಾಡಿ. ಫೇಮಸ್ ರಾಮ್ ಲಡ್ಡು. ಹೆಸರುಬೇಳೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ 4 ಗಂಟೆ ನೆನೆಸಕ್ಕೆ ಹಾಕಿ ನಂತರ ರುಬ್ಬಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ಇದು ದೆಹಲಿಯಲ್ಲಿ ಫೇಮಸ್ ಆಗಿರೋ ರಾಮ್ ಲಡ್ಡು. ಒಮ್ಮೆ ಟ್ರೈ ಮಾಡಿ. ಫೇಮಸ್ ರಾಮ್ ಲಡ್ಡು. ಹೆಸರುಬೇಳೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ 4 ಗಂಟೆ ನೆನೆಸಕ್ಕೆ ಹಾಕಿ ನಂತರ ರುಬ್ಬಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ಇದು ದೆಹಲಿಯಲ್ಲಿ ಫೇಮಸ್ ಆಗಿರೋ ರಾಮ್ ಲಡ್ಡು. ಒಮ್ಮೆ ಟ್ರೈ ಮಾಡಿ.